Hello friends, welcome back to my channel. Rasmalai ಸಕ್ಕರೆ ಮತ್ತು ಹಾಲಿನಿಂದ ಮನೆಯಲ್ಲೇ ನಾವು ರುಚಿಕರವಾದ ಮತ್ತು ಹೈಜಿನಿಕ್ಕಾಗಿ ಆರೋಗ್ಯಕರವಾಗಿ ತುಂಬ ಸರಳವಾಗಿ ಬೇಕರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಒಂದು ಲೀಟರ್ ಹಾಲಿನಿಂದ ಮನೆ ಮಂದಿಯೆಲ್ಲ ರಸ್ಮಲಾಯಿನ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ ರುಚಿ ಅಂತೂ ನೀವು ಗೊತ್ತೇ ಆಗಲ್ಲ ಇಷ್ಟೊಂದು ರುಚಿಯಾಗಿ ಬರುತ್ತಾ ನಾವು ಮನೇಲಿ ಮಾಡೋದು, ಹೋಟ್ಲಿಗೆ ಏನಕ್ಕೆ ಹೋಗಿ ನಾವು ತಿಂತೀವಿ ಅಂತ ನಿಮಗೆ ಖಂಡಿತವಾಗ್ಲೂ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಸ್ನೇಹಿತರೆ. ನೋಡಿ ನಿಮ್ಗೆ ನೋಡುವಾಗಲೇ ಗೊತ್ತಾಗುತ್ತೆ. ಈ ಥರ ಕಟ್ ಮಾಡಿ ನೀವು ಆ ರಸ್ಮಲಾಯಿನ ಬಾಯಲ್ಲಿಟ್ಟು ನೋಡಿ ನೀವು ಮರೆಯೋದೇ ಇಲ್ಲ ಆ ರುಚಿ, ಅಷ್ಟು ಇಷ್ಟಪಡ್ತಾರೆ ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ. ಇದನ್ನು ಹೇಗೆ ಮಾಡಿದ್ರಿ, ಪದೇ ಪದೇ ಮಾಡಿ ಅಂತ ಕೂಡ ಹೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಯಾಕೆ ನಾವು ಬೇಕ್ರಿಯಿಂದ ನಾವು ಇಷ್ಟೆಲ್ಲ ತಿನ್ನಬೇಕು ಅಂತ ಅನಿಸುತ್ತೆ, ಯಾಕೆ ಮನೆಯಲ್ಲೇ ಮಾಡಿ ನಾವು ತಿನ್ಬೋದಲ್ವ? ಹಾಗಾಗಿ ಇವತ್ತು ರಸ್ಮಲಾಯಿ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ಇಲ್ಲಿ ಒಂದು ಲೀಟರ್ ಹಾಲನ್ನು ನಾನು ಮೊದಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಒಂದು ಲೀಟರ್ ಹಾಲಲ್ಲಿ ನಾನು ಇವತ್ತು ರಸ್ಮಲಾಯಿನ ನಿಮಗೆ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅದನ್ನು ನೋಡಿ, ಹಾಲು ಬಿಸಿ ಆಗೋ ಟೈಮಲ್ಲಿ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ಹಾಲು ಬಿಸಿ ಆಯಿತು. ಈಗ ನಿಂಬೆಹಣ್ಣನ್ನು, ಒಂದು ನಿಂಬೆಹಣ್ಣನ್ನು ನಾನು ಕಟ್ ಮಾಡಿಕೊಂಡು ಅರ್ಧ ಹೋಳನ್ನು ರಸನ, ನಿಂಬೆಹಣ್ಣಿನ ರಸನ ನಾನು ಈ ಬಿಸಿಯಾಗಿರುವ ಹಾಲಲ್ಲಿ ನಾನು ಹಾಕ್ತಾಯಿದ್ದೀನಿ. ಕೆಲವೊಂದು ಟೈಮು ಅರ್ಧ ಹೋಳು ಸಾಕಾಗದೇ ಇದ್ದರೆ ನೀವು ಇನ್ನೂ ಅರ್ಧ ಹೋಳು ಅಂದರೆ ಒಂದು ನಿಂಬೆಹಣ್ಣನ್ನು ನೀವು ಯೂಸ್ ಮಾಡ್ಬೋದು. ಸೊ ಇವಾಗ ನಿಂಬೆಹಣ್ಣು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಒಂದೆರಡು ನಿಮಿಷ ನೀವು ಅದಕ್ಕೆ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಇದು ನೋಡಿ ಈ ರೀತಿಯಾಗಿ ಆಗಬೇಕು, ಅಂದರೆ ಲೈಟ್ ಗ್ರೀನ್ ಕಲರ್ ಬರಬೇಕು. ಅಂದರೆ ಇವಾಗ ಇದು ನಮಗೆ ರಸ್ಮಲಾಯಿ ಮಾಡಲಿಕ್ಕೆ ಇದು ಆಗಿದೆ ಅಂತ ಅರ್ಥ. ಇವಾಗ ಏನು ಮಾಡೋಣ ಅಂದರೆ, ಇವಾಗ ಒಂದು ಪಾತ್ರೆನ ಇಟ್ಕೊಳ್ಳೋಣ ನಾವು ಸೈಡಲ್ಲಿ. ನೋಡಿ, ಇವಾಗ ಇದು ಬಿಸಿ ಇರುವಾಗಲೇ ನಾವೇನು ಮಾಡೋಣ, ಒಂದು ಪಾತ್ರೆಯಲ್ಲಿ ಒಂದು ಈ ರೀತಿಯಾಗಿ ಸೋಸಲಿಕ್ಕೆ ಜರಡಿನ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಒಂದು ಕಾಟನ್ ಬಟ್ಟೆನ ನಾನು ಇಟ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಸೋಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಸೋಸ್ಕೋಬೇಕಾಗತ್ತೆ. ಬಿಸಿ ಇದೆ, ನೋಡಿಕೊಂಡು ನಾವು ನಿಧಾನಕ್ಕೆ ಮಾಡ್ಕೋಬೇಕು. ಇವಾಗ ನಾನು ತಣ್ಣೀರನ್ನು ಅಂದರೆ ರೂಮ್ ಟೆಂಪ್ರೇಚರ್ ಇರುವಂಥ ನೀರನ್ನು ಹಾಕಿ ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ನಿಂಬೆಹಣ್ಣಿನ ರಸ ಹಾಕಿದ್ದೀವಿ, ಹುಳಿಯಾಗಿರುತ್ತೆ. ಹಾಗಾಗಿ ಒಂದು ಎರಡರಿಂದ ಮೂರು ಟೈಮು ಈ ರೀತಿ ನೀರು ಹಾಕ್ಕೊಂಬಿಟ್ಟು ತೊಳ್ಕೋಬೇಕು. ಆವಾಗ ಹುಳಿ ಅಂಶ ಎಲ್ಲ ಹೋಗುತ್ತೆ. ನೋಡಿ, ಇಲ್ಲಿ ನೀರು ಕೂಡ ಅದು ಲೈಟ್ ಗ್ರೀನ್ ಕಲರ್ ಬಂದಿದೆ.
ಇವಾಗ ಏನು ಮಾಡೋಣ ಅಂದರೆ ನೀರನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಆ ನೀರನ್ನೆಲ್ಲ ನಾನು ಚೆಲ್ಲಿಬಿಟ್ಟು ಮತ್ತೆ ಇನ್ನೊಂದು ಪಾತ್ರೆಯಲ್ಲಿ ನಾನು ಇನ್ನೊಂದು ಗ್ಲಾಸಲ್ಲಿ ನೀರು ಹಾಕ್ಕೊಂಬಿಟ್ಟು ನೋಡಿ, ಇನ್ನು ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಹಾಕಿ ಈ ರೀತಿ ನೀಟಾಗಿ ಎಲ್ಲ ಹುಳಿ ಅಂಶ ಹೋಗುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಈಗ ಈ ರೀತಿಯಾಗಿ ರೋಲ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಚೆನ್ನಾಗಿ ಹಿಂಡ್ಕೋಬೇಕು. ನೀರಿನ ಅಂಶ ಎಲ್ಲ ಏನು ಇರಬಾರ್ದು. ಹಾಗಾಗಿ ಆವಾಗ ನಮಗೆ ಉಂಡೆ ಕಟ್ಟಲಿಕ್ಕೆ ಸಹಾಯ ಆಗುತ್ತೆ. ನೀರಿದ್ದರೆ ಅಷ್ಟು ಚೆನ್ನಾಗಿ ಬರಲ್ಲ, ಮತ್ತು ನಾವು ಮಾಡುವಾಗ ಅದು ಕ್ರ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ನೋಡ್ತಾ ಇದ್ದೀರ ಟೈಟಾಗಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಈ ರೀತಿಯಾಗಿ ನೀರಲ್ಲಿ ನೀರನ್ನು ಹಿಂಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬರಬೇಕು. ಈ ರೀತಿ ಆದರೆ ಉಂಡೆ ಕಟ್ಟಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಎರಡು ನಿಮಿಷ ಬಿಟ್ಟು ನಾನು ಇದನ್ನು ನೋಡಿ ತೋರಿಸ್ತಾ ಇದ್ದೀನಿ. ಇವಾಗ ಇದು ಒಂದು ನೀವು ಪಾತ್ರೆ ಅಥವಾ ಒಂದು ಚಪಾತಿ ಮಣಿ ಅಥವಾ ನೀವು ಏನು ಏನಾದರೂ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಅದನ್ನೆಲ್ಲ ಅಂದರೆ ರವೆ ರವೆ ಇರುತ್ತೆ, ಅದನ್ನೆಲ್ಲ ಒಂದು ಹದಕ್ಕೆ ನಾವು ತರಬೇಕು. ಒಂದು ಹಿಟ್ಟಿನ ಹದಕ್ಕೆ ನಾವು ಅದನ್ನು ತರಬೇಕಾಗತ್ತೆ. ಹಾಗಾಗಿ ನೋಡಿಕೊಂಡು ಈ ರೀತಿಯಾಗಿ ಎಲ್ಲ ಕರೆಕ್ಟಾಗಿ ಪ್ರೆಸ್ ಮಾಡಿಬಿಟ್ಟು ಚೆನ್ನಾಗಿ ಇದು ಮಾಡ್ಕೊ ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ಹಾಕ್ತಾಯಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಕಾರ್ನ್ ಫ್ಲೋರ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕರೆಕ್ಟಾಗಿ ಹದವಾಗಿ ಬರಬೇಕು. ಈ ರೀತಿಯಾಗಿ ಬರುತ್ತೆ ನೋಡಿ. ನಿಮಗೆ ಒಂದು ಐದರಿಂದ ಆರು ನಿಮಿಷ ಬೇಕೇ ಬೇಕು ಟೈಮ್, ಯಾಕಂದರೆ ಅದು ರವೆ ರವೆ ಎಲ್ಲ ಇರುತ್ತಲ್ವ, ಅದೆಲ್ಲ ಕರೆಕ್ಟ್ ಹಿಟ್ಟಿನ ಥರ ಬರಬೇಕು. ಸೊ ಇವಾಗ ಎಲ್ಲ ಒಂದೇ ಗಾತ್ರದಲ್ಲ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಈ ರೀತಿಯಾಗಿ ನೀವು ನೋಡ್ತಾ ಇದ್ದೀರಾ. ಇದೇ ರೀತಿಯಾಗಿ ಮೊದಲು ಒಂದು ಸಣ್ಣದು ದೊಡ್ಡದು ಸೈಜ್ ಆದರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಫಸ್ಟು ಈ ರೀತಿಯಾಗಿ ಮಾಡ್ಕೊಳ್ಳಿ, ಎಲ್ಲ ಒಂದೇ ಸೈಜಲ್ಲಿ ಇರಬೇಕು ಅಂತ. ಹಿಂಗೆ ಮಾಡಿಕೊಂಡು ನೀವು ಇಟ್ಕೊಂಡ್ರೆ ನಿಮಗೆ ಬೇಗ ಆಗುತ್ತೆ ಮತ್ತು ಎಲ್ಲ ಸೇಮ್ ಸೈಜಲ್ಲಿ ಬರುತ್ತೆ ಅಂತ. ಇವಾಗ ಎಲ್ಲ ಒಂದು ನೋಡಿ ಈ ಥರ ಒಂದು ತೊಗೊಂಬಿಟ್ಟು ಕರೆಕ್ಟಾಗಿ ರೋಲ್ ಮಾಡ್ಕೋಬೇಕು. ಪ್ರೆಷರ್ ಹಾಕಿಬಿಟ್ಟು ರೋಲ್ ಮಾಡ್ಕೊಳ್ಳಿ. ಈ ರೀತಿ ರೋಲ್ ಮಾಡಿ ರೌಂಡ್ ಶೇಪಲ್ಲಿ ಇರಬಾರ್ದು ಯಾವಾಗಲೂ ರಸ್ಮಲೈ, ಸ್ವಲ್ಪ ಪ್ರೆಸ್ ಮಾಡಬೇಕು ಲೈಟಾಗಿ, ಸ್ವಲ್ಪ ರೌಂಡ್ ಮಾಡ್ಕೊಂಡು ಲೈಟಾಗಿ ಪ್ರೆಸ್ ಮಾಡಿದರೆ ಸಾಕು. ತುಂಬ ಜೋರಾಗಿ ಪ್ರೆಸ್ ಮಾಡ್ಕೋಬೇಡಿ, ತೆಳುವಾಗುತ್ತೆ. ಲೈಟಾಗಿ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಎಲ್ಲ ಇದೇ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇದೇ ರೀತಿಯಾಗಿ ನಾನು ಎಲ್ಲ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬರಬೇಕು.
ಇವಾಗ ಇದು ರೆಡಿ ಆಯಿತು. ಇವಾಗ ನಾವೇನು ಮಾಡೋಣ ಅಂದರೆ, ಮೊದಲು ಒಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರ್ ಹಾಲನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ, ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೀರೆಲ್ಲ ಹಾಕಬಾರ್ದು, ಬರೀ ಹಾಲಷ್ಟೇ ಇರಬೇಕು. ಹಾಲು ಹಾಕ್ಕೊಂಬಿಟ್ಟು ಮೊದಲು ಈ ರೀತಿಯಾಗಿ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಅಥವಾ ಒಂದು ಐದು ನಿಮಿಷ ಕೂಡ ಇದನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು, ಅಂದರೆ ಕುದಿಸ್ಕೋಬೇಕಾಗತ್ತೆ. ಬಿಸಿ ಮಾಡಿದ ತಕ್ಷಣ ನೀವು ಹಾಗೆ ಆಫ್ ಮಾಡಬೇಡಿ. ಒಂದು ಬಟ್ಲು ನಾನು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ಒಂದು ಬಟ್ಲು ಸಕ್ಕರೆಯನ್ನು ಹಾಕಿಬಿಟ್ಟು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅದು ಕುದಿ ಬರಬೇಕು. ಸೊ ಇಲ್ಲಿ ಒಂದು ಬಟ್ಲು ಸಾಕಾಗತ್ತೆ. ಹಾಗೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇನ್ನೊಂದು ಬಟ್ಲಲ್ಲಿ ನಾನು ಹಾಲಿನ ಪುಡಿ ಅಂದರೆ ಮಿಲ್ಕ್ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಸಕ್ಕರೆ, ಒಂದು ಬಟ್ಟಲು ಮಿಲ್ಕ್ ಪೌಡರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇಲ್ಲಿ ನಾನು ಫುಡ್ ಕಲರನ್ನು ಹಾಕ್ತಾಯಿದ್ದೀನಿ. ಒಂದು ಚಿಟಿಕಿ ಫುಡ್ ಕಲರ್ ಹಾಕಿದರೆ ಸಾಕಾಗತ್ತೆ. ಹಾಕಿಬಿಟ್ಟು ಚೆನ್ನಾಗಿ ಕುದಿ ಬರಲಿ, ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ತಿಕ್ನೆಸ್ ಬರಬೇಕು ಅಂತ. ಹಾಗಾಗಿ ತುಂಬ ನೀರು ನೀರಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ತಿಕ್ಕಾಗಿರಬೇಕು ಇದು. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೊಳ್ಳಿ ಒಂದು ಐದರಿಂದ ಆರು ನಿಮಿಷ. ಇವಾಗ ಇಲ್ಲಿ ಸಣ್ಣಕ್ಕೆ ಹೆಚ್ಚಿರುವಂತಹ ಗೋಡಂಬಿ ಮತ್ತು ಬಾದಾಮಿಯನ್ನು ಈಗ ಇದರಲ್ಲಿ ಹಾಕಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಜಾಸ್ತಿ ಕುದಿಸೋ ಅಂಥ ಅವಶ್ಯಕತೆ ಇರಲ್ಲ, ಮೊದಲೇ ನಾವು ಇದನ್ನು ಚೆನ್ನಾಗಿ ಕುದಿಸಿರ್ತೀವಿ. ಹಾಗಾಗಿ ಡ್ರೈ ಫ್ರೂಟ್ಸ್ ಹಾಕಿದ ಮೇಲೆ ಜಾಸ್ತಿ ಕುದಿಸೋಂಥ ಅವಶ್ಯಕತೆ ಇಲ್ಲ. ಒಂದು ಎರಡು ನಿಮಿಷ ಕುದಿಸ್ಬಿಟ್ಟು ಇದನ್ನು ಸೈಡಲ್ಲಿ ಎತ್ತಿಟ್ಬಿಡೋಣ. ಈಗ ಒಂದು ಕಡಾಯಿಯಲ್ಲಿ ಒಂದು ಕಪ್ಪು ಸಕ್ಕರೆ ಹಾಕ್ತಾಯಿದ್ದೀನಿ. ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ನಾವು ಅಂದರೆ ನಾಲ್ಕು ಕಪ್ಪಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಸಕ್ಕರೆ ಒಂದು ಕಪ್ಪಾದರೆ ನಾಲ್ಕು ಕಪ್ಪಷ್ಟು ನೀರು ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಯಾಕಂದರೆ ಸಕ್ಕರೆ ಎಲ್ಲ ಕರಗಬೇಕು, ಪಾಕ ಬರಬೇಕು ಅಂತ ಏನೂ ಇಲ್ಲ, ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಎಲ್ಲ ನೋಡಿ ಈ ರೀತಿಯಾಗಿ ಕರಗಬೇಕು. ಕರಗ ನಂತ ಕರಗಿದ ನಂತರ ಈಗೇನು ಮಾಡೋಣ ಅಂದರೆ ನಾವಿದನ್ನು ನೋಡಿ ಈಗ ಇದನ್ನು ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ನಿಧಾನಕ್ಕೆ ನೋಡಿಕೊಂಡು ಯಾವುದು ಕ್ರ್ಯಾಕ್ ಬರಬಾರ್ದು, ಹೇಗಿದೆಯೋ ನೋಡ್ತಾ ಇದ್ದೀರಲ್ಲ ನೀವು, ಇದೇ ರೀತಿಯಾಗಿ ಬರಬೇಕು. ನಿಧಾನಕ್ಕೆ ಈ ರೀತಿ ಹಾಕ್ಕೊಂಡ್ಬಿಟ್ಟು ಹೈ ಫ್ಲೇಮಲ್ಲೇ ಮೊದಲು ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಪಾಕ ಎಲ್ಲ ಅದು ಹೀರ್ಕೋಬೇಕು. ಹಾಗಾಗಿ ಹೈ ಫ್ಲೇಮಲ್ಲಿ ಇದನ್ನು ಒಂದು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಆವಾಗ ಸ್ವೀಟ್ನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಟ್ಟು ಒಂದು ಹತ್ತು ನಿಮಿಷ ಕುದ್ರೆ ಸಾಕು. ಮೊದಲು ಈ ಥರ ಮುಚ್ಚಿ ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈಗ ಏನು ಮಾಡೋಣ ಅಂದರೆ ಈ ರೀತಿಯಾಗಿ ಟರ್ನ್ ಮಾಡೋಣ. ಎರಡು ಕಡೆ ಚೆನ್ನಾಗಿ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಕೆಳಗಡೆ ನಾವು ಕುದಿಸಿರ್ತೀವಿ, ಮೇಲೆ ಈ ಥರ ಟರ್ನ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಸಪ್ಪೆ ಸಪ್ಪೆ ಇರುತ್ತೆ. ಹಾಗಾಗಿ ಎರಡು ಕಡೆ ಈ ರೀತಿ ಮಾಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ.
ನೋಡಿ, ಸಬ್ ಸೈಜ್ ಕೂಡ ದೊಡ್ಡದಾಗಿದೆ, ಡಬಲ್ ಆಯಿತು. ಹಾಕಿದಾಗ ನಾವು ಮೊದಲು ಸ ಸೈಜ್ ಚಿಕ್ಕದಿತ್ತು. ಸೊ ಇವಾಗ ಅದಾಯಿತು. ಗ್ಯಾಸ್ ಫ್ಲೇಮನ್ನು ನಾವೀಗ ಆಫ್ ಮಾಡ್ಕೋಬಹುದು. ಈಗ ಇದರಲ್ಲಿ ನಾವು ನೋಡ್ತಾ ಇದ್ದೀರಾ, ಆ ಕಡೆ ಸೈಡಲ್ಲಿ ಅದು ಕೂಡ ಬಿಸಿ ಇರಬೇಕು, ಅದು ತಣ್ಣಗಾಗಿರಬಾರ್ದು. ನೋಡಿ, ಇವಾಗ ಇದನ್ನು ತೆಗೆದ್ಬಿಟ್ಟು ಒಂದೊಂದೇ ನಿಧಾನಕ್ಕೆ ಇದರಲ್ಲಿ ಹಾಕೋಬೇಕು. ನಿಧಾನಕ್ಕೆ ಹಾಕೋಬೇಕಾಗುತ್ತೆ, ಕಟ್ಟಾಗ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ಹಾಕೋಬೇಕು. ಈ ರೀತಿ ಒಂದೊಂದೇ ಇದರಲ್ಲಿ ಹಾಕ್ಕೊಂಡು ನೋಡಿ, ಅದರಲ್ಲಿ ಹಾಕಿದ ನಂತರ ಬಿಸಿ ಇರುವಾಗಲೇ ತೆಗಿಬೇಕಾಗತ್ತೆ, ಹಾಗೆ ಬಿಡೋಕೆ ಹೋಗಬೇಡಿ. ಇಲ್ಲಿ ಗ್ಯಾಸ್ ಫ್ಲೇಮನ್ನು ಕೂಡ ಆಫ್ ಮಾಡಿರ್ತೀವಿ, ಆದರೆ ಬಿಸಿ ಇರುತ್ತೆ ನೋಡಿ. ಬಿಸಿ ಇರುವಾಗ ತೆಗೆದು ಇದು ಇದು ಕೂಡ ಬಿಸಿನೇ ಇರುತ್ತೆ. ಸೊ ಅದೇ ಇದರಲ್ಲಿ ಹಾಕಿದರೆ ಏನಾಗುತ್ತೆ ಅಂದರೆ ಎಲ್ಲ ಆ ಸ್ವೀಟು ತುಂಬ ಅಬ್ಸರ್ವ್ ಆಗುತ್ತೆ, ಅದೆಲ್ಲ ಹಿಡ್ಕೊಳ್ಳುತ್ತೆ ಸ್ವೀಟೆಲ್ಲ. ಹಾಗಾಗಿ ಸ್ವೀಟ್ ಚೆನ್ನಾಗಿ ಹೀರ್ಕೋಬೇಕು ಅಂದರೆ ಈ ರೀತಿಯಾಗಿ ಮಾಡಬೇಕು. ಆಮೇಲೆ ನೀವು ಬೇಕಂದರೆ ನೀವು ಬಿಸಿ ಇರುವಾಗಲೇ ತಿನ್ಬೋದು, ಇಲ್ಲ ಚಿಲ್ಡಾಗಿರಬೇಕು ಅಂತ ಹೇಳಿದರೆ ನೀವು ಈ ರೀತಿ ಎಲ್ಲ ಮಾಡಿ ಇದನ್ನು ನೀವು ಫ್ರಿಜ್ಜಲ್ಲಿ ಒಂದು ನಾಲ್ಕರಿಂದ ಐದು ಗಂಟೆ ಅಥವಾ ಅಟ್ಲೀಸ್ಟ್ ನೀವು ಒನ್ ಅವರ್ ಆದರೂ ಇಟ್ಟು ನೀವು ಚಿಲ್ಡಾಗಿ ಇದನ್ನು ನೀವು ಮಾಡಿಕೊಂಡು ತಿನ್ಬೋದು. ಯಾರ್ಯಾರಿಗೆ ಯಾವ ರೀತಿ ಬೇಕೋ, ಬಿಸಿ ಆದರೆ ಬಿಸಿ ತಿನ್ಕೊಳ್ಳಿಲ್ಲ, ಫ್ರಿಜ್ಜಲ್ಲಿಟ್ಟು ತಿಂತೀವಿ ಚಿಲ್ಡಾಗಿರ್ಬೇಕಂದ್ರೂ ಕೂಡ ನೀವು ತಿನ್ಕೋಬೋದು. ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದನ್ನು ಹಾಗೆ ಬಿಡಬೇಕು. ತಕ್ಷಣ ಬಿಸಿ ಬಿಸಿ ಇರುವಾಗಲೇ ನಾವು ಫ್ರಿಜ್ಜಲ್ಲಿ ಯಾವಾಗಲೂ ಇಡಬಾರ್ದು ಸ್ನೇಹಿತರೆ. ಸ್ವಲ್ಪ ಇದನ್ನು ತಣ್ಣಗಾದ ನಂತರ ನಾವು ಫ್ರಿಜ್ಜಲ್ಲಿ ಇಟ್ಕೋಬಹುದು. ನೋಡಿ, ಇವಾಗ ಇಲ್ಲಿ ರಸ್ಮಲೈ ತಿನ್ನಲಿಕ್ಕೆ ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿರುತ್ತೆ. ಈ ಡ್ರೈ ಫ್ರೂಟ್ಸು ಹಾಕಿರ್ತೀವಲ್ವ, ಅದರಲ್ಲಿ ಹಾಲಿನ ಫ್ಲೇವರು, ಹಾಲಿನ ಪೌಡ್ರ್ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸೊ ಬೇಕ್ರಿಗಿಂತಲೂ ರುಚಿಯಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಲು ಸಕ್ಕರೆ ಇದ್ದರೆ ಸಾಕು, ಮನೆ ಮಂದಿ ಎಲ್ಲ ಈ ಸ್ವೀಟನ್ನು ಮಾಡಿ ತಿನ್ಬೋದು. ಸೊ ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ರೆಸಿಪಿ ಜೊತೆ ಸಿಗ್ತೀನಿ. Thank you for watching.